ಹಲಸು ಮತ್ತು ಮಾವು ಮೇಳ ಕಾರ್ಯಕ್ರಮಕ್ಕೆ ಉದ್ಘಾಟನೆ ಅಧ್ಯಕ್ಷೆ ಲಕ್ಷ್ಮೀ ದೇವಮ್ಮ. ಮೆಕ್ಕೆ ಸರ್ಕಲ್ನಲ್ಲಿರುವ ಶತಶೃಂಗ ಪೊಲೀಸ್ ಭವನದಲ್ಲಿ ಶ್ರೀ ಬಾಲಾಜಿ ಇವೆಂಟ್ಸ್ ವತಿಯಿಂದ ಹಮ್ಮಿಕೊಂಡಿದ್ದ ಹಲಸು ಮತ್ತು ಮಾವು ಮೇಳಕ್ಕೆ ಗುರುವಾರದಂದು ನಗರಸಭೆ ಅಧ್ಯಕ್ಷೆ ಲಕ್ಷ್ಮೀ ದೇವಮ್ಮ ಮತ್ತು ಉಪಾಧ್ಯಕ್ಷರಾದ ಸಂಗೀತ ಅವರು ಉದ್ಘಾಟನೆ ಮಾಡಿದ್ರು. ನಂತರ ಲಕ್ಷ್ಮೀ ದೇವಮ್ಮ ಮಾತನಾಡಿ, ಕರಕುಶಲ ಹಾಗೂ ಗೃಹೋಪಯೋಗಿ ವಸ್ತುಗಳ ಮಾರಾಟ ಮೇಳ ಆಯೋಜನೆ ಮಾಡಲಾಗಿದೆ. ಸುಮಾರು 5 ದಿನಗಳ ಕಾಲ ಈ ಕಾರ್ಯಕ್ರಮ ಇರುತ್ತದೆ. ಜಿಲ್ಲೆಯಲ್ಲಿ ಇದೇ ಮೊಟ್ಟ ಮೊದಲ ಬಾರಿ ಇಂತಹ ಮೇಳ ನಡೆಯುತ್ತಿದೆ. ನಮಗಂತೂ ತುಂಬಾ ಖುಷಿಯಾಗಿದೆ. ಮೇಳದ ವೀಕ್ಷಣೆಗೆ ಎಲ್ಲರಿಗೂ ಅವಕಾಶವಿದೆ. ಯಾವುದೇ ರೀತಿಯ ಶುಲ್ಕ ಇರುವುದಿಲ್ಲ. ದಯವಿಟ್ಟು ಜಿಲ್ಲೆಯ ಜನತೆ, ಅದರಲ್ಲೂ ಹೆಚ್ಚಾಗಿ ಮಹಿಳೆಯರು, ಯುವತಿಯರು ಬಂದು ಇಲ್ಲಿರುವ ಉತ್ತಮ ವಸ್ತುಗಳನ್ನು ಖರೀದಿಸಿ ಗ್ರಾಹಕರಿಗೆ ನೇರವಾಗಿ ಮಾರಾಟ ಮಾಡುವ ಮೂಲಕ ಕಡಿಮೆ ಬೆಲೆಯಲ್ಲಿ ನೀಡುತ್ತಿದ್ದಾರೆ. ಬೆಳಗ್ಗೆ 10 ಗಂಟೆಯಿಂದ ರಾತ್ರಿ 9ರ ತನಕ ನಿಮಗಾಗಿ ಮೇಳ ತೆರೆದಿರುತ್ತದೆ. ಜಿಲ್ಲಾ ಜನತೆ ಭೇಟಿ ಕೊಟ್ಟು ಇಂತಹ ಮೇಳಗಳಿಗೆ ಉತ್ತೇಜನ ನೀಡಿ ಎಂದರು.
Foot massage and ಮರಗಟ್ಟಿದ ಸ್ಟ್ರೋಕ್ ಥರ ಮಾಡ್ತಾರೆ. 7 ಐಟಮ್ ಬರ್ತದೆ. ಇದೊಂದು
ಸ್ವಲ್ಪ
ರಿಲ್ಯಾಕ್ಸ್ ಆಗ್ತದೆ. ಏನು ಮಾಡಿ ಯಾವ್ದು ಬೇಕಾ ಆಗ್ಬೋದು ಸರ್. ಫುಲ್ ಬಾಡಿ ಶೋಲ್ಡರ್ಗೆ
ಇದು ವೈಬ್ರೇಟರ್ ತರ ಅಲ್ಲ?
ಫಸ್ಟ್ ಪಾಯಿಂಟ್ಸ್ ಮಾಮೂಲು ಫ್ಯಾಟಿ ಬೆನಿಫಿಟ್ಸ್ ಮಂಡಿ ಮಂಡಿ ನೋವಿಗೆ ಒಳ್ಳೆಯದು. ಹೆಡ್ ಮಸಾಜ್ ಮಾಡುವಾಗ ಮೈಗ್ರೇನ್ ತಲೆನೋವಿಗೆ ಒಳ್ಳೆಯದು, ಸ್ಮೂತ್ ಆಗಲಿ. ಬಿಯರ್ ಬ್ಯಾಲೆನ್ಸ್ ಬರುತ್ತೆ, ಮೈಗ್ರೇನ್ಸ್ ಬರುತ್ತೆ, ಸ್ಮೂತ್ ರಿಲ್ಯಾಕ್ಸ್ ಆಗ್ತದೆ. ನೆಕ್ಸ್ಟ್ ಇದು ಕಂಪಲ್ಸರಿ ವಾಟರ್ ಸ್ಪೈನಲ್ ಪ್ರಾಬ್ಲಮ್ಸ್ ಬರುತ್ತೆ. 7 ಐಟಮ್ ಬರ್ತದೆ. ಕೊಡ್ಲಾ? ನೋಡುವ ಪಂಚಾಯತ್.
ತೊಳಿ.
ಫುಲ್ ಬರ್ತಾರೆ.
ಹಾಂ, ಎಸ್ ಮೇಡಮ್.
ಟಾಪ್.
ಹಿಂಗೆ ಬರ್ತೀರಾ?
ಇದು ಕೇಸರ್ ಮೇಡಮ್, ಇದು ರಾಜಗಿರ, ಇದು ಮಲ್ಗೂಬ, ಇದು ರಾಜಗಿರ. ಇದು ನಮ್ಮ ಕೋಲಾರದ ರೈತರು ಬೆಳೆದಿರೋದು. ಇದು ತೋತಾಪುರಿ. ಇದೆಲ್ಲ ಚೆನ್ನಾಗಿದೆ. ಏನು ತಗೊಂತೀರ ಮೇಡಮ್?
ಒಂದು ನಿಮಿಷ ಫೋಟೋ, ಒಂದೇ ಒಂದು ನಿಮಿಷ. ಓಕೆನಾ? ಇನ್ನು ಸ್ವಲ್ಪ ಹತ್ರ ಬನ್ನಿ. ಹಾಂ, ಇಟ್ಕೊಳ್ಳಿ, ಇಟ್ಕೊಳ್ಳಿ, ಇಟ್ಕೊಳ್ಳಿ ಸರ್ ಕೈ. ಹಾಂ, ಬನ್ನಿ. ನಿಮ್ದೆಲ್ಲ ಚೆನ್ನಾಗಿದೆ ಬಿಡಿ, ನಿಮ್ದು ಪರವಾಗಿಲ್ಲ.
ಇದ್ರದ್ದೆಲ್ಲ ಸ್ಟಾಪ್ ಆಗುತ್ತೆ ಮೇಡಮ್. ಕೂದಲು ಚೆನ್ನಾಗಿ ಬೆಳೀತದೆ.
ಮೇಡಮ್, ಹೇಳಿ ಮೇಡಮ್, ಇದ್ರ ಬಗ್ಗೆ ಹೇಳಿ.
ಸರ್, ಇದು ಆದಿವಾಸಿ 101 ಗಿಡಮೂಲಿಕೆ ಎಣ್ಣೆ ಸರ್. ಇದು ಯೂಸ್ ಮಾಡಿದ್ರೆ ಕೂದಲು ಉದ್ರೋದು ಕಡಿಮೆ ಮಾಡುತ್ತೆ, ಕೂದಲು ದಪ್ಪ ಗಟ್ಟಿ ಮಂದವಾಗಿ ಬೆಳೀತದೆ ಸರ್. ಯಾರು ಬೇಕಂದ್ರೂ ಯೂಸ್ ಮಾಡ್ಬೋದು ಸರ್.
ಮೇಡಮ್, ಹೇಗೆ ನಿಮ್ಮನ್ನ ನಂಬೋದು ನಾವು?
ಸರ್, ಇದು ಅಂದ್ರೆ ನಮ್ ಪರಂಪರೆ ಸರ್. ಇದು ನಾವು ಈಗ ಬಂದಿರೋದಲ್ಲ, ನಾವು ಫಸ್ಟ್ ಯೂಸ್ ಮಾಡ್ತೀವಿ ಸರ್. ನಾವೆಲ್ಲ ಯೂಸ್ ಮಾಡ್ಬಿಟ್ಟು ಈ ತರ ನಾವು ಮೇಳಕ್ಕೆಲ್ಲ ಪರಿಚಯ ಮಾಡಕ್ಕೆ ಬರೋದು ಸರ್. ಗ್ಯಾರಂಟಿ ಇದೆ ಸರ್, 100%
ಒಟ್ಟಾರೆಯಾಗಿ ಗಿಡಮೂಲಿಕೆಗಳಿಂದ ತಯಾರಿಸ್ತಕ್ಕಂಥ ಒರಿಜಿನಲ್ ಐಟಮ್.
ಒರಿಜಿನಲ್.
ಸರ್, 101 ಗಿಡಮೂಲಿಕೆ ಹಾಕಿ ನಾವು ಇದು ಕೊಬ್ಬರಿ ಎಣ್ಣೆ ಇದೆಯಲ್ಲ, ಕೊಬ್ಬರಿ ಎಣ್ಣೆಯಿಂದ ನಾವು ಬೇಯಿಸಿ ತೆಗೆದಿರೋದು ಎಣ್ಣೆ ಇದು. ಇದು ಬಂದು ಏನಂದರೆ ನಮ್ಮ ಸುಮಾರು 1985ನೇ ಇಸ್ವಿಯಲ್ಲಿ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ನಾವು ಇದೇ ಗಿಡಮೂಲಿಕೆ ನಾವು ಉಪಯೋಗ ಮಾಡ್ಕೊಂಡು ಬಂದಿರೋದು. ಇದು ಏನಂದ್ರೆ ಸರ್, ಕೂದಲುದು ಸಮಸ್ಯೆ ಜಾಸ್ತಿ ಆಗಿಬಿಟ್ಟಿದೆ ನಮ್ಮ ದೇಶದಲ್ಲಿ. ಕೂದಲು ಉದುರೋದು ಜಾಸ್ತಿ ಆಗಿಬಿಟ್ಟಿದೆ, ಕೂದಲು ಏನೋ ಒಂದು ಹಾಕೊಂಡು ಇರ್ತದೆ. ಇದನ್ನು ಹಚ್ಚಿದ್ರೆ ಸರ್, ಕೂದಲು ಉದುರೋ ಕೂದಲು ಒಂದು ವಾರದಲ್ಲಿ ಇಷ್ಟ ಆಗ್ಬಿಡುತ್ತೆ. ಒಂದೇ ಒಂದು ವಾರದಲ್ಲಿ, ಇದು ಒಂದು ವಾರದಲ್ಲಿ ಕೂದಲು ಇಷ್ಟ.
ಅಂಗಡಿಯವರೆಲ್ಲ.
ಇದು ಅವ್ರದ್ದು ಆಗ್ಬೋದು.
ಓಕೆ, ಎಲ್ಲ ಇನ್ನು ಸ್ವಲ್ಪ ಹಿಂದೆ ಹೋಗೋಣ ನೋಡಿ ಎಲ್ಲ.
ಮಾವು ಮತ್ತು ಹಲಸಿನ ಮೇಳ ಪ್ರಾರಂಭ ಮಾಡಿದ್ರೆ ನಮ್ಗೆ ಇದನ್ನ ರೈತರಿಗೆ ಆಮೇಲೆ ಇದಕ್ಕೆ ಅನುಕೂಲ ಆಗ್ತದೆ.
ನಮಸ್ತೆ, ಲಕ್ಷ್ಮೀ ದೇವಮ್ಮ ಅಂತ ನಾವು ನಗರಸಭೆ ಅಧ್ಯಕ್ಷರಾಗಿದ್ದೀವಿ. ಇಲ್ಲಿ ಇವತ್ತು ಕೋಲಾರದಲ್ಲಿ ಹಲಸು ಮತ್ತು ಮಾವಿನ ಮೇಳ ವಸ್ತು ಪ್ರದರ್ಶನ ಮತ್ತು ಕರಕುಶಲ ವಸ್ತುಗಳ ಪ್ರದರ್ಶನ ಮೇಳ ಒಂದು ಪ್ರಾರಂಭವಾಗಿದೆ. ಇವತ್ತಿನ ಒಂದು 5 ದಿವಸಗಳ ಕಾಲ ಇದಿರುತ್ತೆ. ಒಂದು ವಸ್ತು ಪ್ರದರ್ಶನದಲ್ಲಿ ಮಾವು ಯಾವ ಯಾವ ತರ ಮಾರಾಟ ಮಾಡಬೇಕು, ಯಾವ ತರ ಬೆಳಿಬೇಕು ಅನ್ನೋದನ್ನೆಲ್ಲಾನು ಕ್ಲೀನಾಗಿ ತೋರಿಸ್ಕೊಡ್ತಾರೆ. ಈ ಒಂದು ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಒಳ್ಳೇದಾಗ್ಲಿ, ಅವರು ಇವತ್ತು ಪ್ರಾರಂಭ ಮಾಡಿದ್ದಾರೆ, ಅದು ಯಶಸ್ವಿಯಾಗ್ಲಿ. ಹಂಗೆ ಕರಕುಶಲ ವಸ್ತುಗಳ ಪ್ರದರ್ಶನ ಇದೆ, ಮಾರಾಟ ಮೇಳನೂ ಇದೆ. ಎಲ್ಲರೂ ಬಂದು ಸಾರ್ವಜನಿಕರು ಇದೊಂದು ಮಾರಾಟಕ್ಕೆ ಬಂದು ಸದುಪಯೋಗ ಪಡಿಸ್ಕೋಬೇಕು ಒಂದು ಅವಕಾಶವನ್ನ. 5 ದಿವಸದಲ್ಲಿ ತಮ್ಗೇನ್ ಬೇಕೋ ಅದನ್ನು ಬಂದು ತಗೋಬಹುದು. ವಸ್ತು ಪ್ರದರ್ಶನ ತುಂಬಾ ಚೆನ್ನಾಗಿದೆ, ನಾನು ಬಂದು ವೀಕ್ಷಣೆ ಮಾಡಿದ್ದೀನಿ. ಈ ಒಂದು ವಸ್ತು ಪ್ರದರ್ಶನವನ್ನ ಆರಂಭ ಮಾಡಿರುವಂತಹ ಇವ್ರಿಗೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಇದೇ ಮೊಟ್ಟ ಮೊದಲ ಬಾರಿಗೆ ಮಾಡಿದ್ದಾರೆ.
ನಿಮ್ಗೆ ಏನು ಅನಿಸ್ತು?
ನಮ್ಗೆ ತುಂಬಾ ಖುಷಿ ಆಗ್ತದೆ. ಇದುವರೆಗೂ ನಾವು ಇಲ್ಲಿ ಮಾವು ಹಲಸಿನ ಮೇಳವನ್ನ ಕೇಳಿರ್ಲಿಲ್ಲ. ಇದೇ ಮೊದಲು ಅಂತ ಕೇಳಿ ತುಂಬಾ ಖುಷಿ ಆಯ್ತು. ನಾವು ಒಂದು ವಸ್ತು ಪ್ರದರ್ಶನ ಕಾರ್ಯಕ್ರಮ ನಮ್ಮನ್ನ ಆಹ್ವಾನಿಸಿದ್ರು, ನಾವು ಬಂದು ವೀಕ್ಷಣೆ ಮಾಡಿದ್ವಿ, ತುಂಬಾ ಚೆನ್ನಾಗಿದೆ. ಎಲ್ಲ ಸಾರ್ವಜನಿಕರು ಬಂದು ಇದನ್ನು ವೀಕ್ಷಣೆ ಮಾಡಿ ವಸ್ತು ಪ್ರದರ್ಶನ ಮತ್ತು ಮಾರಾಟ ಮೇಳ ಎರಡು ಇರೋದ್ರಿಂದ ಇದನ್ನ ಸದುಪಯೋಗ ಪಡಿಸ್ಕೋಬೇಕು. ರೈತರಿಗೆ ಒಂದು ಯೂಸ್ ಆಗುವಂತ ಒಂದು ಕಾರ್ಯಕ್ರಮ ಇದು. ಎಲ್ಲರೂ ಒಂದು ಬಂದು ಇದನ್ನ ನೋಡಿ ಯೂಸ್ ಮಾಡ್ಕೋಬೇಕಂತ ಹೇಳ್ತೀನಿ.
ನೀವು ಮಾಡಿ.
ಈ ಕಡೆ ಬನ್ನಿ.
ಸ್ವಲ್ಪ
ಮೊಬೈಲ್.
ನಮ್ಮ ಅಧ್ಯಕ್ಷ ಹೇಳಿದ್ರಲ್ಲ ಸರ್.
ನೀವು ಎರಡು ಮಾತು ಉಪಾಧ್ಯಕ್ಷರಲ್ಲ.
ವಿಶ್ ಮಾಡಿಬಿಡಿ
ಒಳ್ಳೇದಾಗ್ಲಿ ಅಂತ ಹೇಳಿ.
ಇದು ಕೋಲಾರ ಜನತೆ ಬಂದು ವೀಕ್ಷಿಸಿ
ಮೇಡಮ್, ಚೂರು ಹತ್ರ ಬನ್ನಿ ನೀವು.
ಏನಾದ್ರೂ ಮಿಸ್ಟೇಕ್ಸ್ ಇದ್ರೆ ತೆಗ್ದಾಕಣ.
ಒಬ್ಬರೇ ಆಗ್ಬಾರ್ದು.
ಮಾಡ್ತಾರೆ ಬಿಡಿ ಮೇಡಮ್.
ವಿಶ್ ಮಾಡಿಬಿಡಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂಗೀತಾ ಜಗದೀಶ್, ನಗರಸಭೆ ಉಪಾಧ್ಯಕ್ಷರು. ಇವತ್ತು ನಮ್ಮ ಶತಶೃಂಗ ಪೊಲೀಸ್ ಭವನದಲ್ಲಿ ಮಾವು ಮತ್ತು ಹಲಸು ಮೇಳ, ಹಾಗೆ ಕರಕುಶಲ ವಸ್ತುಗಳ ಪ್ರದರ್ಶನ, ಹಾಗೆ ಖಾದಿ ಬಟ್ಟೆ, ಇಲ್ಲಿ ಆಂಟಿಕ್ ಜ್ಯುವೆಲ್ಲರ್ಸ್ ಎಲ್ಲ ತರದ್ದು ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಇಂದ ಹಿಡಿದು ಎಲ್ಲಾನು ನಿಮ್ಗೆ ಅವೈಲೇಬಲ್ ಇರುತ್ತೆ. ಬಂದು ನೋಡಿ ಒಂದ್ಸರಿ, ನಿಮ್ಗೆ ಇಷ್ಟ ಆದ್ರೆ ಪರ್ಚೇಸ್ ಮಾಡಿ. ತುಂಬಾ ಚೆನ್ನಾಗಿದೆ. ನಾವು ನೋಡಿದ್ವಿ, ಒಂದಷ್ಟು ತಗೊಂಡಿದೀವಿ ಕೂಡ. ಹಂಗಾಗಿ ಬಂದು ಇಲ್ಲೆಲ್ಲ ನೀವು ನೋಡಿದ್ರೆ ಖುಷಿ ಆಗುತ್ತೆ. ಇಲ್ಲಿ ಬಂದು ನೋಡಿದಾಗ್ಲೇ ಏನಿದೆ ಏನಿಲ್ಲ ಅಂತ ಗೊತ್ತಾಗೋದು. ನಾವ್ ಹೇಳೋದನ್ನ ಕೇಳಿ ಸುಮ್ನೆ ಆಗ್ಬಿಟ್ರೆ ಆಗಲ್ಲ. ಬಂದು ನೋಡಿ ನಿಮ್ಗೆ ಇಷ್ಟ ಆಗೋದನ್ನ ತಗೊಂಡೋಗಿ ಅಂತ ಹೇಳೋದು ಇಷ್ಟ.
Thank you. ನೀವು.
ಮೇಡಮ್.
ಈ ಕಡೆ.